Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನೋಡಿ, ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಪಡ್ಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮಾಮೂಲಾಗಿ ನಾವು ಮಾಡುವಂಥ ದೋಸೆ ಹಿಟ್ಟಿಗೆ, ಅಂದರೆ ಉದ್ದಿನ ದೋಸೆ ಹಿಟ್ಟಿರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಕ್ಯಾಪ್ಸಿಕಮ್ಮು ಮತ್ತು ಹಸಿಮೆಣಸು ಇದಿಷ್ಟನ್ನು ಹಾಕಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ, ಪಡ್ಡಿನ ಬಂಡಿನ ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಈಗ ಪಡ್ಡನ್ನು ಈ ರೀತಿ ಹೊಯ್ತಾ ಇದ್ದೀನಿ. ಆಮೇಲೆ ಮುಚ್ಚಳನ ಮುಚ್ಚಿಟ್ಬಿಟ್ಟು ಒಂದು ಅರ್ಧ ನಿಮಿಷ ಇಟ್ಕೋತಾ ಇದ್ದೀನಿ. ಹಾಗೆ ಮುಚ್ಚಳನ ಓಪನ್ ಮಾಡಿದರೆ ಚೆನ್ನಾಗಿ ಕೆಳಗಡೆ ಎಲ್ಲ ನೋಡ್ತಾ ಇರ್ಬೋದು ನೀವು, ಬ್ರೌನ್ ಕಲರ್ ಆಗಿ ಬಂದಿರುತ್ತೆ, ಗೋಲ್ಡನ್ ಬ್ರೌನ್ ಕಲರ್ ಆಗಿ. ಈಗಾಗಲೇ ನಾನು ಬಾಳೆಹಣ್ಣಿನ ಪಡ್ಡೆಲ್ಲ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ಒಂದೇ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಈಗ ನೋಡಿ, ಪಡ್ಡು ರೆಡಿ ಆಗಿದೆ. ಸೊ ಇದನ್ನು ಈಗ ತೆಗೆದು ಒಂದು ಹಾಟ್ ಬಾಕ್ಸ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮನೇಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬ್ರೇಕ್ಫಾಸ್ಟು ಮತ್ತು ಊಟ ಎಲ್ಲದನ್ನೂ ಹಾಗೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಒಂದೇ ಸಾರಿ ಮಾಡಿ ನಾನು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೊಂದು ಒಳ್ಳೆ ತೆಂಗಿನಕಾಯಿ ಚಟ್ನಿನ ಮಾಮೂಲಾಗಿ ನಾವು ಮಾಡ್ತೀವಿ ಅಲ್ವಾ, ಆ ತೆಂಗಿನಕಾಯಿ ಚಟ್ನಿನ ಮಾಡಿದ್ದೀನಿ. ಆಮೇಲೆ ನೋಡಿ, ಸುಮಾರು ನಾವು ಲೆವೆನ್ ಲೆವೆನ್ ತರ್ಟಿ ಅಷ್ಟೊತ್ತಿಗೆ ಮನೆಯಿಂದ ಹೊರಟಿದ್ದೀವಿ. ಆ್ಯಕ್ಚುಲಿ ಇವತ್ತು ಮಕ್ಕಳದ್ದು ರಿಸಲ್ಟ್ ಇತ್ತು, ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಸೊ ಸ್ಕೂಲಿಗೆ ಹೋಗ್ಬಿಟ್ಟು ನಮಗೆ ಇವತ್ತು ಒಂದು ಕಡೆ ಫಂಕ್ಷನ್ ಇತ್ತು. ಸೊ ನನ್ನ ಫ್ರೆಂಡ್ ಅವರ ತಮ್ಮನ ಮಗಂದು ಮುಂಜಿ ಇದೆ. ಸೊ ಸ್ಕೂಲಿಗೆ ಹೋಗ್ಬಿಟ್ಟು ಈಗ ನೆಕ್ಸ್ಟ್ ನಾವು ಇಲ್ಲಿ ಬಂದಿದ್ದೀವಿ. ಹಾಗೆ ನನ್ನ ಫ್ರೆಂಡು ಪ್ರೇಮ ಅಂತ ಅವರು ಎಲ್ಲ ನನಗೆ ಸಿಕ್ಕಿದ್ರು. ಏನು ಹೇಳ್ತಾರೆ ಅಂತ ಕೇಳೋಣವಾ?
ಫ್ರೆಂಡ್ಸ್, ಇವರು ಪ್ರೇಮಕ್ಕ ಅಂತ. ಆ, ನಾನು ಮತ್ತೆ ಇವರು ತುಂಬಾ ಫ್ರೆಂಡ್. ಬೆಂಗಳೂರಲ್ಲಿ ಇದ್ದಾಗ ನಾವೆಲ್ಲ ವಾಕಿಂಗಿಗೆ ಎಲ್ಲ ಡೈಲಿ ಹೋಗ್ತಾ ಇದ್ವಿ. ಸೊ ತುಂಬಾ ದಿನಗಳ ಆದ್ಮೇಲೆ ಈಗ ನಾವು ಸಿಕ್ಕಿದೀವಿ. ಇವ್ರ ತಮ್ಮನ ಮಗಂದು ಮುಂಜಿ ಇತ್ತು, ಆ, ಅದಕ್ಕೋಸ್ಕರ ಇವತ್ತು ನಾವಿಲ್ಲಿ ಬಂದು ಮೀಟ್ ಆಗಿದ್ದೀವಿ. ಇವರು ಇವ್ರ ಮಗಳು ಪ್ರಾರ್ಥನಾ ಅಂತ.
ನಾವು ಲೇಔಟ್ ಫ್ರೆಂಡ್ಸ್. ಇವ್ರ ರೆಸಿಪೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ. ಯಾವಾಗಲೂ ಇವ್ರ ಮನೆಗೆ ಹೋದಾಗ ಟೇಸ್ಟ್ ಮಾಡ್ತಾ ಇರ್ತೀನಿ.
ಹಲೋ ಎವ್ರಿವನ್, ಇವರು ನಮ್ಮ ಫ್ರೆಂಡು ಆ್ಯಂಡ್ ಆ್ಯಂಡ್ ಇವ್ರು ನಮ್ಮ ತಾಯಿ ನಾ ಪ್ರೇಮ ಅಂತ. ಈ ನನ್ನ ಹೆಸರು ಪ್ರಾರ್ಥನಾ ಅಂತ. ಸೊ ನಾವು ನಮ್ಮ ಲೇಔಟಲ್ಲೆಲ್ಲ ತುಂಬ ಸತಿ ಸಿಗ್ತಾ ಇರ್ತೀವಿ, ತುಂಬ ಕ್ಲೋಸ್ ಫ್ರೆಂಡ್ಸು. ಆ್ಯಂಡ್ ಇವತ್ತು ನಾವು ಈ ಫಂಕ್ಷನಲ್ಲಿ ನಾವಿಬ್ಬರು ಮೀಟ್ ಆಗಿದ್ದೀವಿ, ತುಂಬ ಖುಷಿ ಆಯಿತು. ಆ್ಯಂಡ್ ಇವ್ರ ವೀಡಿಯೋಸು ಕೂಡ ನಾವು ನೋಡ್ತೀವಿ, ಅಂದರೆ veg wonders ಎಲ್ಲ ವೀಡಿಯೋಸ್ ನೋಡ್ತೀವಿ. ತುಂಬ ಖುಷಿ ಆಗುತ್ತೆ ಇವ್ರನ್ನ ಯೂಟ್ಯೂಬಲ್ಲಿ ನೋಡಿದ್ರೆ.
ಇವ್ರ ರೆಸಿಪೀಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿ ನೋಡಿದ್ದೀನಿ. ಇವರು ಬರ್ಡೇಗೆಲ್ಲ ಇವರೇ ಸ್ವಂತ ರೆಸಿಪೀಸ್ ಮಾಡ್ತಿದ್ರು. ತುಂಬಾ ಟೇಸ್ಟಿಯಾಗಿರ್ತಿತ್ತು. ಸ್ಪೆಷಲಿ ಬನಾನಾ ಬನ್ಸ್ ಮತ್ತು ಬಾಜಿ ಸೂಪರ್.
ಆಮೇಲೆ ಹಲಸಿನಕಾಯಿ ಚಿಪ್ಸು,
ಹಲಸಿನಕಾಯಿ ಚಿಪ್ಸ್ ಫೇವ್ರೆಟ್ ಅವಳಿಗೆ.
ಬಾಳೆಕಾಯಿ ಚಿಪ್ಸು.
ಆ್ಯಕ್ಚುಲಿ ಇವರು ಯಮುನಾ ಆಂಟಿ ಅಂತ, ಅವರು ಕೂಡ ನನ್ನ ಅಲ್ಲಿ ಮಾತಾಡಿಸ್ಬಿಟ್ಟು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತೆಲ್ಲ ತುಂಬಾ ಹೇಳ್ತಾ ಇದ್ರು. ನಾನು ನಿಮ್ಮ ದೊಡ್ಡ ಫ್ಯಾನ್ ಹೇಳ್ಕೊಂಡೆಲ್ಲ ಹೇಳ್ತಾ ಇದ್ರು. ತುಂಬ ಖುಷಿ ಆಯಿತು ಫ್ರೆಂಡ್ಸ್.
ಹೆಂಗೆ ಇಷ್ಟ ಆಗ್ತದೆ ಅಷ್ಟು ಅಡುಗೆನ. ಈಗ ಚಾನಲ್ ನೋಡ್ತಾ ಇರ್ತೀವಿ, ತುಂಬ ಚೆನ್ನಾಗಿರ್ತದೆ ಅಡುಗೆ.
ಯಾವ್ದಾದ್ರು ಟ್ರೈ ಮಾಡಿದಿದ್ರಾ?
ಹಾಂ, ಮಾಡಿದ್ವಿ, ಸುಮಾರು ಅಡುಗೆ ಎಲ್ಲ ಮಾಡಿದ್ವಿ.
ಲಡ್ಡು ಇದು ಎಲ್ಲ ಮಾಡಿದ್ರು, ಚೆನ್ನಾಗಿ ಬಂದಿತ್ತಾ?
ಓ, ಎಲ್ಲ ಮಾಡಿದ್ವಿ, ಸಾರು ಸಾರುಗಳು ಎಲ್ಲನೂ ಮಾಡಿದ್ವಿ, ಎಲ್ಲವೂ ಚೆನ್ನಾಗಿ ಬಂದಿತ್ತು.
Thank you.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇತ್ತೀಚೆಗೆ ಸುಮಾರಷ್ಟು ಜನ ನಮ್ಮ ಹತ್ರ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ ಬರುತ್ತೆ ನಿಮ್ಮ ಅಡುಗೆ, ನಿಮ್ಮ ರೆಸಿಪಿ ಎಲ್ಲ ನಾನು ನೋಡ್ತೀನಿ, ನಿಮ್ಮ ದೊಡ್ಡ ಫ್ಯಾನ್ ಅಂತೆಲ್ಲ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಈ ರೀತಿ ಕೇಳಿದಾಗ. ನಿಮ್ಮ ಸಪೋರ್ಟ್ ನನಗೆ ಇದೇ ರೀತಿ ಬೇಕು. ಮತ್ತು ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ, ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ಕೂಡ ತೋರಿಸ್ಕೊಡ್ತೀನಿ. ಸಾಯಂಕಾಲ ನಾನು ಮೈಸೂರು ಪಾಕನ ಮಾಡ್ತಾ ಇದ್ದೀನಿ. ಅದರಲ್ಲೂ ಸ್ಪೆಷಲ್ ಮೈಸೂರು ಪಾಕ ಅಂದರೆ ನಾನು ಮ್ಯಾಂಗೋ ಪಲ್ಪನ್ನು ಹಾಕಿಬಿಟ್ಟು ಮೈಸೂರು ಪಾಕನ ಮಾಡ್ತಾ ಇದ್ದೀನಿ. ಈಗ ಮ್ಯಾಂಗೋ ಸೀಸನ್ ಅಲ್ವಾ ಫ್ರೆಂಡ್ಸ್, ಮ್ಯಾಂಗೋನ ನಾವು ಎಷ್ಟೊಂದು ರೀತಿಯಲ್ಲಿ ಉಪಯೋಗಿಸ್ಕೊಂಡು ಎಷ್ಟೊಂದು ರೀತಿ ರೆಸಿಪಿಗಳನ್ನು ಮಾಡ್ಬೋದು. ಸೊ ಮ್ಯಾಂಗೋ ಮೈಸೂರು ಪಾಕನ ಮಾಡ್ತಾ ಇದ್ದೀನಿ. ಸದ್ಯದಲ್ಲೇ ನಾನು ಇದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈಗಾಗಲೇ ನಾನು ಸುಮಾರಷ್ಟು ರೀತಿ ಮೈಸೂರು ಪಾಕ್ಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಒಂದು ಮೈಸೂರು ಪಾಕ ಅಂತೂ ಒಂದು ಲ್ಯಾಕ್ ವ್ಯೂಸ್ ಮೇಲೆ ಕೂಡ ಹೋಗಿದೆ. ತುಂಬ ಚೆನ್ನಾಗಾಗುತ್ತೆ ಈ ಮೈಸೂರು ಪಾಕ್ ಕೂಡ. ಸೊ ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮ್ಯಾಂಗೋ ಮೈಸೂರು ಪಾಕ್ ಕೂಡ ನೀವು ಅದರಲ್ಲಿ ನೋಡ್ಕೊಳ್ಬೋದು. ಮತ್ತು ನಾಳೆ ನಮ್ಮ ಮನೆಗೆ ಗೆಸ್ಟ್ ಕೂಡ ಬರೋರಿದ್ರು. ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ ಆಯಿತು ಅಂದ್ಬಿಟ್ಟು ನಾನು ಈ ಮೈಸೂರು ಪಾಕನ ಮಾಡಿದ್ದೀನಿ. ಮತ್ತು ಹಾಗೆ ನೋಡಿ, ಸೃಜನ್ಗೆ ಮನೆಗೆ ಬಂದ ತಕ್ಷಣ ಬೋರ್ ಆಗುತ್ತೆ. ಸೊ ಅವನದು ಡ್ರಾಯಿಂಗ್ ಹಾಬಿ ಇರೋದ್ರಿಂದ ಅವನು ಈಗ ಡ್ರಾಯಿಂಗನ್ನು ಸ್ಟಾರ್ಟ್ ಮಾಡಿದ್ದಾನೆ. ಎಷ್ಟೊತ್ತಿಗೂ ಅವನು ಒಂದು ಸ್ವಲ್ಪ ಬೋರ್ ಆಯಿತು ಅಂದ ತಕ್ಷಣ ಈ ರೀತಿ ಡ್ರಾಯಿಂಗ್ಗಳನ್ನು ಮಾಡ್ತಾ ಇರ್ತಾನೆ. ಇನ್ನೊಂದು ದಿನ ನಾನು ಅವ್ನು ಮಾಡಿರೋಂಥ ಎಲ್ಲ ಡ್ರಾಯಿಂಗ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನೋಡಿ, ಅವನು ಹನುಮಾನ್ ಡ್ರಾಯಿಂಗನ್ನು ಮಾಡ್ತಾ ಇದ್ದಾನೆ. ಮತ್ತು ನೋಡಿ, ಅವನದು ಒಂದು ಚಾನಲ್ ಇದೆ ಫ್ರೆಂಡ್ಸ್, ಸ್ರೂ ಆರ್ಟ್ಸ್ ಹೇಳ್ಕೊಂಡು. ದಯವಿಟ್ಟು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮನೆ ಮಕ್ಕಳಿದ್ರೆ ಅವರಿಗೂ ಕೂಡ ಹೇಳಿ, ಅವನೆಲ್ಲ ಡ್ರಾಯಿಂಗ್ಗಳನ್ನು ಅದರಲ್ಲಿ ಹಾಕ್ತಾನೆ. ಮತ್ತು ಅವನಿಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನೋಡಿ, ಡ್ರಾಯಿಂಗನ್ನು ಸುಮಾರಷ್ಟು ಮಟೀರಿಯಲ್ಸ್ಗಳನ್ನು ಅವನು ತರಿಸ್ಕೊಂಡಿದ್ದಾನೆ. ಸೊ ಆಯಿಲ್ ಕಲರ್ಸ್ ಅವನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಆಯಿಲ್ ಕಲರ್ಸ್ ಎಲ್ಲ ತೊಗೊಂಡಿದ್ದಾನೆ. ಮತ್ತು ಎಲ್ಲ ಬ್ರಷ್ಗಳು, ಎಲ್ಲ ಸೈಜಿನ ಬ್ರಷ್ಷು, ಮತ್ತು ಟರ್ಫಂಟೈನ್ ಆಯಿಲು, ಅದಕ್ಕೆ ಬೇಕಾಗಿರೋಂಥ ಎಲ್ಲ ಮಟೀರಿಯಲ್ಸ್ಗಳನ್ನು ಈಗ ತೊಗೊಂಡು ಬಂದಿದ್ದಾನೆ. ಅವನು ಜಾಸ್ತಿ ಈ ರೀತಿ ಎನಿಮೆ ಡ್ರಾಯಿಂಗ್ಗಳನ್ನು ಮಾಡ್ತಾನೆ. ನಿಮ್ಮ ನೀವು ಯಾರಾದರೂ ಎನಿಮೆ ಫ್ಯಾನ್ಸ್ ಇದ್ದರೆ ಅವನಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಆಮೇಲೆ ಮತ್ತೆ ಪುನಃ ಆಟ ಆಡ್ಕೊಂಡು ಬಂದು, ಕ್ರಿಕೆಟ್ ಎಲ್ಲ ಆಡ್ಕೊಂಡು ಬಂದು ಈಗ ನೋಡಿ ಅವನು ದೇವಿ ಡ್ರಾಯಿಂಗನ್ನು ಮಾಡ್ತಾ ಇದ್ದಾನೆ. ಹೀಗೆ ಒಂದಾದ್ಮೇಲೆ ಆಯಿಲ್ ಪೇಸ್ಟಲಲ್ಲಿ ಮಾಡ್ತಾ ಇದ್ದಾನೆ ಇದನ್ನು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದೇವಿ ಆ್ಯಕ್ಚುಲಿ ದೇವಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಅದೇ ಹೇಳ್ತಾ ಇದ್ದೆ, ಎಷ್ಟು ಬೇಗ ಮತ್ತೆ ಬಿಡಿಸಿದ್ದಾನೆ ಅವನು. ಆಟ ಆಡ್ಕೊಂಡು ಬಂದ ಮೇಲೆ ಅವನು ಕೂತ್ ಬೋರ್ ಆಯಿತು ಅಂದ್ಕೊಂಡು ಪುನಃ ಎಕ್ದಮ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ಗೆ ಇದನ್ನು ಬಿಡಿಸಿ ಮುಗಿಸ್ಬಿಟ್ಟ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಾವು ರಾತ್ರಿ ಡಿನ್ನರ್ಗೆ ಹೇಳ್ಬಿಟ್ಟು ಸಿರ್ಸಿಯಲ್ಲಿರುವಂಥ ಡಾಮಿನೋಸ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಮಕ್ಕಳಿಬ್ರಿಗೂ ತುಂಬಾ ಇಷ್ಟ, ಅವ್ರಿಗೆ ಒಂದೇ ಏನು ನನಗೂ ಇಷ್ಟ. ಡಾಮಿನೋಸ್ಗೆ ಬಂದಿದ್ದೀವಿ ಯಾಕೆ ಅಂತ ಅಂತೀರಾ, ಮಕ್ಕಳದ್ದು ಇವತ್ತು ರಿಸಲ್ಟ್ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಟ್ರೀಟ್ ಕೊಡ್ಸೋಣ ಅಂತ ಈಗ ನಾವು ಇಲ್ಲಿ ಬಂದಿದ್ದೀವಿ.
ಇಷ್ಟು ದೊಡ್ಡ ತಿಂಬ್ಲಕ್ತಾನೆ.
ಆರಾಮಾಗ್ತು, ಆರಾಮ್.
ತಡಿ ತೆಗೆ.
ಗಾರ್ಲಿಕ್ ಬ್ರೆಡ್ ಫಸ್ಟ್ ಬಿಡ.
ತಡಿಯಮ್ಮ ತಡಿ. ಒಂಬೈನೂರು ಒಂಬೈನೂರು ರೂಪಾಯಿ ತಗೊಂಡಿದ್ದೆ.
ಸರಿ, ಅದು ಇದ್ರ ಮೇಲೆ ಇಡು ಮಗ.
ತಡಿಯ ನೋಡಿ ಹೋಗ್ತೀನಿ.
ಎಂತ ಅನುಭವ ನ್ಯಾಚುರಲ್ ಆಗಿ ಅಪ್ಪನ ಅಪ್ಪ ರೂಪಾಯಿ.
ಆ್ಯಕ್ಚುಲಿ ನಾವು ಸಿಕ್ಸ್ ಇನ್ ಒನ್ ಪಿಜ್ಜಾನ ತೊಗೊಂಡಿದ್ದೀವಿ. ಸೊ ತುಂಬ ದೊಡ್ಡದಾಗಿತ್ತು ಮತ್ತು ಎಲ್ಲ ಫ್ಲೇವರ್ಸು ಇರುತ್ತೆ ಇದು. ಸೊ ನಾಲ್ಕು ನಾಲ್ಕು ಪೀಸು ಒಂದೊಂದು ಥರ ಇದ್ದು ಎಲ್ಲ ಫ್ಲೇವರ್ ಮತ್ತು ಎಲ್ಲ ವೆರೈಟಿ ಪಿಜ್ಜಾನ ಅದರಲ್ಲಿ ಆ್ಯಡ್ ಮಾಡಿರ್ತಾರೆ. ಮತ್ತು ಇದ್ರ ಜೊತೆಗೆ ಒಂದು ಗಾರ್ಲಿಕ್ ಬ್ರೆಡ್ ಕೂಡ ತೊಗೊಂಡಿದ್ವಿ. ಸೊ ಇದನ್ನೆಲ್ಲ ತಿನ್ಕೊಂಡು ನಾವು ಹಾಗೆ ಹೊರಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you, thank you for watching.